Hi all, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಿ. ಸೊ ಇವತ್ತು ಮಾರ್ನಿಂಗು ಕಾಳು ನೆನೆ ಇಟ್ಟಿದ್ವಿ, ಹಂಗಾಗಿ ಅದರದ್ದು ಉಸ್ಲಿ ಕಾಳು ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡಿ ನಾ ಡೇನ ಸ್ಟಾರ್ಟ್ ಮಾಡಬೇಕು ಅಂತಂದು ರೆಡಿ ಮಾಡತ್ತಿದ್ನಿ. ಇನ್ನು ಚಂಪುನು ಅಷ್ಟರೊಳಗೆ ಎದ್ಬಿಟ್ಲು. ಸೊ ಇವಾಗ ಹೆಂಗಂದ್ರೆ ಶೆಕೆ, ಫುಲ್ ಶೆಕೆ ಎಲ್ಲರಿಗೆ. ಮಾರ್ನಿಂಗ್ ಅದು ಮ್ಯಾಲೆ ಡ್ರೆಸ್ ಹಾಕಿರಲ್ಲ, ಹಾಗಾಗಿ ಹಂಗೆ ಬಂದ್ಲು ಹೊತ್ಕೊಂಡು. ಮಾರ್ನಿಂಗ್ ಎದ್ದ ತಕ್ಷಣ ಬರೋದೇ ಹುಡ್ಕೊಂಡು ನನ್ನ ಅವರು. ಇವಾಗ ಆಕೆ ಡಿಂಪು ಅವ್ರ ಡ್ಯಾಡಿ ಹತ್ರ ಹೋಗ್ತಾಳೆ. ಸೊ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ, ಹೆಂಗೆ ಹೋಗುತ್ತಾ ಗೊತ್ತಿಲ್ಲ. ರೆಸಿಪಿ ಅಷ್ಟಿರುತ್ತಾ. ಸೊ ಒಂದು ಇವ್ರ ಬರ್ಡೇಗೆ ಒಂದಿಷ್ಟು ಗಿಫ್ಟ್ ಬಂದವು, ಅದನ್ನೊಂದಿಷ್ಟು ಓಪನ್ ಮಾಡ್ತೀನಿ. ಎಲ್ಲ ಹೆಚ್ಕೊಂಡು ಇನ್ನು ಪಲ್ಯ ಒಗ್ಗರಣೆ ಕೊಟ್ನಿ. ಸೊ ಫಸ್ಟ್ ಅಂದರೆ ನಮ್ಮ ಮನೆಯವರಿಗೆ ಇವಾಗ ಟಿಫನ್ ಎಲ್ಲ ಬೇಕಾಗಿಲ್ಲ ಜಾಸ್ತಿ. ನಾನು ಮಾಡಿದರೆ ತಿಂತಾರ, ಬಟ್ ಟಿಫನ್ನೇ ಬೇಕು ಅಂತ ಹೇಳಲ್ಲ. ಬಿಸಿ ಬಿಸಿ ರೊಟ್ಟಿ, ಮೊಸರು, ಚಟ್ನಿ ಈ ಥರ ಇದ್ದರೆ ಇಷ್ಟಪಡ್ತಾರೆ ಅವರು. ಹಾಗಾಗಿ ಅವ್ರು ಬಂದ ಮೇಲೆ ನಾವು ಸ್ವಲ್ಪ ನಾಷ್ಟ ಮಾಡೋದು ಕಡ್ಮೆ. ಬೇಕು ಕೇಳಿ ಕೇಳ್ತೀವಿ, ಹ್ಞೂ ಅಂದ್ರಷ್ಟೇ ನಾವು ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಅವರಿಗೆ ರೊಟ್ಟಿ ತಿನ್ನೋಕೆ ಇಷ್ಟ. ಸೊ ಅವರು ಬಿಸಿದೆ ಅಂತ ಹೇಳಲ್ಲ, ಒಟ್ಟು ರೊಟ್ಟಿ ಚಪಾತಿ ಯಾವುದಾದ್ರು ಇದ್ರೆ ಸಾಕು ಅಂತ ಹೇಳ್ತಾರೆ. ಇನ್ನು ಈ ಸೈಡು ಒಂದು ಸ್ವಲ್ಪ ನೀರು ಕಾಯಕ್ಕಿಟ್ಟೀನಿ ರೊಟ್ಟಿಗೆ. ಮಾರ್ನಿಂಗ್ ಎದ್ದು ಟೀ ಎಲ್ಲ ಕುಡಿದು ಮುಖ ಎಲ್ಲ
ಮುಖ ಎಲ್ಲ ತೊಳ್ಕೊಂಡು. ಆ್ಯಕ್ಚುಲಿ ಈಗ ಜೀರಾ ಡ್ರಿಂಕ್ ಬಿಟ್ಟಿನಿ ನಾನು, ಒಂದು ಫಿಫ್ಟೀನ್ ಡೇಸ್ ಆಯಿತು ಬಿಟ್ಟು ಅನ್ಸುತ್ತಾ. ಯಾಕೋ ಜಿ ಹೀಟ್ ಜಾಸ್ತಿ ಅನ್ಸತೈತಿ. ಇವಾಗ ನಮ್ಮ ಮನೆಯವರು ಚಿಯಾ ಸೀಡ್ಸ್ ತೊಗೊಂಡು ಬಂದಾರಲ್ಲ, ಸೊ ಅದನ್ನು ಟ್ರೈ ಮಾಡತ್ತೀನಿ. ಟೂ ಡೇಸ್ ಆಯಿತು. ಸೊ ಅದರ ರೆಸಿಪಿನೂ ಹಾಕ್ತೀನಿ ನಿಮ್ಮ ಜೊತೆ, ಯಾವ ಥರ ವೆಯ್ಟ್ ಲಾಸಿಗೆ ಕುಡಿಬೇಕು ಅಂತಂದು. ಇನ್ನು ರೊಟ್ಟಿ ಹಿಟ್ಟನ್ನ ನಾದ್ಕೊಂಡು ರೊಟ್ಟಿ ಮಾಡಿ ಬಿಸಿ ಬಿಸಿದು ಒಂದು ಸ್ವಲ್ಪ ಊರಿಗೆ ಹೋಗಬೇಕು. ಆ್ಯಕ್ಚುಲಿ ನಂಗೆ ನಾಲ್ಕು ದಿನದಿಂದ ವ್ಲಾಗ್ ಹಾಕೋಕ್ಕಾಗಿಲ್ಲ, ಸಾರಿ. ಜಾಸ್ತಿ ಜನ ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಕೂಡ ಹಾಕಿದ್ರಿ ವ್ಲಾಗ್ ಯಾಕೆ ಹಾಕಿಲ್ಲ ಅಂತಂದು. ಸ್ವಲ್ಪ ಊರಿಗೆ ಹೋಗಿದ್ವಿ ನಾವು, ಒಂದು ಫೋರ್ ಡೇಸ್ ಊರಿಗೆ ಹೋಗಿದ್ವಿ. ಅಲ್ಲಿ ಒಂದು ಸ್ವಲ್ಪ ಪರಿಸ್ಥಿತಿ ಸರಿ ಇರಲಿಲ್ಲ, ಎಲ್ರಿಗೂ ಹುಷಾರಿರಲಿಲ್ಲ. ಮಾತಾಡಿಸ್ಬೇಕು ಅಂತ ಹೋಗಿದ್ವಿ, ನಮ್ಮ ಅಣ್ಣ ನಮ್ಮ ಅಣ್ಣನ ಹತ್ರ ಹೋಗಿದ್ವಿ, ಅಲ್ಲಿ ಒನ್ ಡೇ ಕಳೆದ್ವಿ. ನೆಕ್ಸ್ಟು ಇಲ್ಲಿ ನಮ್ಮ ಅಜ್ಜಿ ಹತ್ರ ಹೋಗಿದ್ವಿ, ಅಲ್ಲಿ ಒನ್ ಡೇ ಕಳೆದ್ವಿ. ನೆಕ್ಸ್ಟು ನಮ್ಮ ಅತ್ತೆಯು ಇದ್ದಾರಲ್ಲ, ಅವರ ಸಣ್ಣವಾಗ್ಬೇಕು ಅಂದ್ರೆ ಅವ್ರ ಆಂಟಿ, ಅವ್ರಿಗೂ ಹುಷಾರಿಲ್ಲ, ಇಲ್ಲೇ ಗುಳೇದ ಗುಡ್ಡದಾಗ ಇರ್ತಾರೆ. ಅಲ್ಲಿ ಒಂದು ಸ್ವಲ್ಪ ಹೋಗಿದ್ವಿ. ಎಲ್ಲೆಲ್ಲಿ ಹೋದ್ವಿ ಅಲ್ಲಲ್ಲೊಂದು ದಿನ ವಸ್ತಿ ಆಯಿತು. ಆ್ಯಕ್ಚುಲಿ ನಾವು ಮದ್ವೆಗಂತ ನಾವು ಹೋದ್ವಿ, ಬಟ್ ಮದ್ವೆ ಮುಗಿಸ್ಕೊಂಡು ಎಲ್ಲ ಅವ್ರನ್ನ ಈ ನಮ್ಮ ಮನೆಯವ್ರು ಬಂದ್ರೆ ಫೋರ್ ಮಂತ್ಸಿಗೆ ಒಂದು ಸಾರಿ ಬರ್ತಾರಲ್ಲ, ಯಾಲ್ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಒಂದೊಂದು ದಿನ ಇದ್ದು ಬರಬೇಕು ಅನ್ನೋದು ಪ್ಲ್ಯಾನ್ ಇರುತ್ತೆ. ಹಾಗಾಗಿ ಹೋಗಿ ಎಲ್ಲರನ್ನೂ ಮಾತಾಡಿಸಿ ಒಂದೊಂದು ದಿನ ಇದ್ದು ಬರಬೇಕು ಅಂತ ಹೋಗಿದ್ವಿ. ಇನ್ನು ಇದು ನಾವು ಊರಿಗೆ ಹೋಗೋಕ್ಕಿಂತ ಮೊದಲಿಂದ ವ್ಲಾಗ್ ಇದು, ಮೊದಲಿಂದ ವಿಡಿಯೋ ಇದು, ಇದನ್ನೇ ಎಡಿಟ್ ಮಾಡತ್ತೀನಿ ನಾನು. ಇನ್ನು ನಮ್ಮ ಮನೆಯವರು ಬ ಎಲ್ಲ ಗಿಡ ಅದನ್ನೆಲ್ಲ ಐತ್ಲ ತೋಟ ಸ್ವಚ್ಛ ಮಾಡತ್ತಾರ. ಅವ್ರಿಗೆ ಹೆಂಗಂದ್ರೆ ಸ್ವಚ್ಛ ಇರಬೇಕು ಯಾವಾಗ್ಲೂ. ಮನೆ ಆಯಿತು, ಥಾಟ್ ಆಯಿತು. ಇವ್ರು ಬಂದರು ಅಂದ್ರೆ ಬರೀ ಅಡುಗೆ ಮನೆ. ನಾನು ಇವ್ರು ಬರೋಕ್ಕಿಂತ ಮೊದಲೇ ಆ್ಯಕ್ಚುಲಿ ಕ್ಲೀನ್ ಮಾಡೀನಿ, ನಾನು ಲಾಗ್ ಒಳಗೆ ನೋಡಿರ್ತೀರಿ. ಮತ್ತೆ ಸ್ಟಾರ್ಟ್ ಮಾಡ್ಯಾರ ಕ್ಲೀನ್ ಮಾಡೋಕೆ. ಡೈಲಿ ಆ ಥರ ಅವ್ರಿಗೆ ಕ್ಲೀನ್ ಇರಬೇಕು. ಅದೇನೋ ಆರ್ಮಿಯವರು ಪ್ರತಿಯೊಬ್ಬರು ಡಿಫೆನ್ಸಲ್ಲಿ ವರ್ಕ್ ಮಾಡೋರಿಗೆ ನೀಟ್ನೆಸ್ಸು ಈ ಥರ ಖಾಲಿ ಕುಂದ್ರಕ್ಕೆ ಇಷ್ಟಪಡಲ್ಲ ಅವರು. ಅವರಿಗೆ ಕೆಲಸ ಮಾಡಿ ಮಾಡಿನ ರೂಢ ಇರುತ್ತೆ. ನಾವು ಅಂತಿರ್ತೀವಿ ರಜೆಗೆ ಬಂದಿರಿ ಖಾಲಿ ಕುಂದ್ರಿ ಅಂತಂದು, ಬಟ್ ಅವ್ರಿಗೆ ಅದು ಏನೂ ಗೊತ್ತಿಲ್ಲ, ಒಂಚೂರು ಖಾಲಿ ಕುಂದ್ರಲ್ಲ ಅವರು. ಎಲ್ಲ ಇವರೇ ಅಂತಲ್ಲ, ನಮ್ಮ ಮನೆಯವ್ರು ಅಂತಲ್ಲ, ಎಲ್ಲ ಡಿಫೆನ್ಸಲ್ಲಿ ವರ್ಕ್ ಮಾಡೋರು ಅಷ್ಟ. ಮತ್ತು ಇವನ್ ಅಡುಗೆ ಕೂಡ ಅವರೇ ಮಾಡ್ತಾರೆ, ಅರ್ಧಕ್ಕರ್ಧ ಅಡುಗೆ. ಸೊ ಅದು ಒಂಥರ ಲಕ್ಕಿ. ಯಾರಾದರೂ ಯಾರ್ಯಾರು ಆರ್ಮಿ ಒಳಗೆ ಆರ್ಮಿ ಮ್ಯಾನ್ನ ಮದುವೆ ಆಗಿರಲ್ಲ ಅವ್ರು ನಂಗೆ ಕಮೆಂಟ್ನೊಳಗೆ ಹೇಳ್ರಿ, ನಿಮ್ಮ ಹಸ್ಬೆಂಡು ಇದೇ ಥರ ಸಪೋರ್ಟ್ ಮಾಡ್ತಾರೇನ ಅಂತಂದು. ಸೊ ನಿಮ್ಗೆ ಪ್ರತಿಯೊಂದಕ್ಕೂ ಅರ್ ಭಾಗಿ ಆಗ್ತಾರೆ ನಿಮ್ಮ ಜೀವನದೊಳಗೆ ಅಂತಂದು. ಅಂದರೆ ಎಲ್ಲರೂ ಆಗ್ತಾರೆ, ಬಟ್ ಈ ಥರ ಆಗೋದು ಬೇರೆ. ಸೊ ಇನ್ನು ಸಿಂಚು ಅವರು ಒಂದು ಸ್ವಲ್ಪ ಆಟ ಆಡತ್ತಿದ್ರು, ಬಾ ಬಾಟಲ್ ಈ ಥರ ಕುಂದರ್ಸೋದು. ನಾನು ಒಂದು ಸ್ವಲ್ಪ ಒಳಗೆ ಅಡುಗೆ ಮಾಡಾತಿದ್ನಿ. ಇವತ್ತು ಸ್ವಲ್ಪ ಚಿಕನ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಆ್ಯಕ್ಚುಲಿ ಇವ್ರು ಬಂದಮೇಲೆ ಚಿಕನ್ ತೊಗೊಂಡು ಬಂದೇ ಇಲ್ಲ ನಾವು. ಒಂದು ಸ್ವಲ್ಪ ಚಿಕನ್ನದು ಗ್ರೇವಿ ಅಥವಾ ಸುಕ್ಕ ಥರ ಮಾಡಬೇಕು, ನೆಕ್ಸ್ಟ್ ಸಾಂಬಾರು ಮಾಡಿ ಕಟಕ್ ರೊಟ್ಟಿ ಅವದಾವು ಮಾ ತಿನ್ನಬೇಕು ಅನ್ನೋದು. ಇನ್ನು ಅದನ್ನ ಅದು ಪ್ರಿಪೇರ್ ಮಾಡಬೇಕು ನಾನು. ಆ್ಯಕ್ಚುಲಿ ಫಸ್ಟ್ ಡೇ ನಾನು ಇದಕ್ಕೆ ಹೋಗಿದ್ವಿ, ನಮ್ಮ ಮಮ್ಮಿ ಇದ್ದಾರಲ್ಲ ಅವ್ರ ತವ್ರ ಮನೆಗೆ ಹೋಗಿದ್ವಿ ಮನ್ನೆರಳಿಗೆ. ಅಲ್ಲಿ ನಮ್ಮ ಮಮ್ಮಿ ಕಾಕಾರ್ದು ಮಗಂದು ಮದ್ವೆ ಇತ್ತು, ಅಲ್ಲಿ ಮದ್ವೆ ಮಾಡ್ಕೊಂಡ್ವಿ. ನಾನು ನಿಜ ಹೇಳ್ತೀನಿ, ಯಾವುದು ಲಾಗ್ ಮಾಡಿಲ್ಲ ನಾನು, ಎಲ್ಲಿ ಹೋಗೇ ಇಲ್ಲ, ಅಲ್ಲಿದು ಯಾವುದು ಲಾಗ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿಲ್ಲ. Because ಇಷ್ಟ ರೀಸನ್ನು, ಎಲ್ರಿಗೂ ಅಲ್ಲಿ ಹೋದ್ಮೇಲೆ ಸಿಚುವೇಶನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ವಿಡಿಯೋ ಮಾಡೋಕ್ಕೆ ಸಾಧ್ಯ. ಸೊ ಮದ್ವೆದೆಲ್ಲ ಮಾಡಿಕೊಂಡೆ, ಬಟ್ ನೆಕ್ಸ್ಟ್ ಡೇ ಮದ್ವೆ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಮ್ಮ ಅಣ್ಣನ ಹತ್ರ ಹೋಗಿದ್ವಿ. ನಮ್ಮ ಅಣ್ಣಗೆ ಸ್ವಲ್ಪ ಕ್ಯಾನ್ಸರ್ ಆಗ್ಬಿಟ್ಟೈತಿ. ಸೊ ಹೆವಿ ಅಂದರೆ ಹೆವಿ ಸೀರಿಯಸ್ಸು. ಹಾಗಾಗಿ ಅಲ್ಲಿ ನಮ್ಮ ಪರಿಸ್ಥಿತಿ ಹೆಂಗಿರುತ್ತಾ ಅಂತಂದು ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಅದು ನನ್ನ ನನ್ಗೆ ನನ್ನ ನಮ್ಮ ಸಂಬಂಧ ಯಾವುದು ತೋರಿಸ್ಬೇಕು ಅದನ್ನಷ್ಟು ತೋರಿಸ್ತೀನಿ ನಾನು. ನಂಗೆ ಎಲ್ಲ ಥರದ್ದು ಮುಖ್ಯ. ಆ ಒಂದು ಭಾವನೆಗಳನ್ನು ಯಾವ ಥರ ಕಟ್ಟಿಡಬೇಕಲ್ಲ ಅದನ್ನು ಅಷ್ಟಿಟ್ಟಾಗ ಮಾತ್ರ ಜೀವನ. ಸೊ ಇನ್ನು ಅಲ್ಲಿಂದ ಒಂದು ಡೇ ಅಲ್ಲೇ ಇದ್ವಿ ನಾವು. ನೆಕ್ಸ್ಟ್ ಡೇ ಈ ಕಡೆ ಅಜ್ಜಿ ಕಡೆ ಬಂದ್ವಿ. ಸೊ ಇನ್ನು ಇವರಿಗೆ ಗಿಫ್ಟು ಬಂದವು ಬರ್ಡೇಗೆ. ನಮ್ಮ ಸುಣ್ಣು ಅಂತ ಇದ್ದಾಳೆ ನಮ್ಮ ತಂಗಿ, ಅವಳು ಕೊಟ್ಟಾಳ. ಇದು ನಾನು ಇವಾಗ ಓಪನ್ ಮಾಡತ್ತೀನಿ. ಆ್ಯಕ್ಚುಲಿ ಅಕ್ಕ ಅಲ್ಲೇ ಓಪನ್ ಮಾಡು, ಅಕ್ಕ ಅಲ್ಲೇ ಓಪನ್ ಮಾಡೋಣ ಅಂತಿದ್ಲು, ಬಟ್ ನನ್ಗೆ ಟೈಮ್ ಇರಲಿಲ್ಲ. ಮತ್ತೆ ಓಪನ್ ಮಾಡಿದರು ಮತ್ತೆ ಇಟ್ಕೊಂಡು ಬರೋಕೆ ಪ್ಯಾಕ್ ಮಾಡ್ಕೊಂಡು ಬರೋಕ್ಕೆಲ್ಲ ಆಗಲ್ಲ ಅಂದ್ಕೊಂಡು. ಸೊ ಇದು ಎಷ್ಟು ಕ್ಯೂಟ್ ಐತೆ ನೋಡ್ರಿ ಡ್ರಮ್ ಇದು. ಇದು ಈ ಥರ ಇದನ್ನ ಆನ್ ಮಾಡಿಕೊಂಡು ಜಸ್ಟ್ ಪ್ರೆಸ್ ಮಾಡಿದರೆ ಸ್ಮೈಲ್ ಮಾಡುತ್ತೆ ಅದು. ಎಷ್ಟು ಕ್ಯೂಟ್ ಐತಿ, ಒಂದು ಸಾರಿ ಕೇಳಿಸ್ಕೊಂಡ್ಬಿಡ್ರಿ.
ಹಂಗ್ ಬೇಡ, ಪೂರ ಬಂದ್ ಮಾಡು.
ಸೊ ಇನ್ನು ಸೆಕೆಂಡ್ ಗಿಫ್ಟ್ನ ಓಪನ್ ಮಾಡೋಣ. ಎರಡು ಅವಳೇ ಕೊಟ್ಟಾಳ. ಅಂದರೆ ಯಾ ಆಲ್ಮೋಸ್ಟ್ ನಾ ಬರ್ಡೇಗೆ ಹೇಳಿದ್ನಿ, ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದ್ನಿ, ಮನೆಯವರೆಲ್ಲ ಡ್ರೆಸ್ ಅದನ್ನು ತೊಗೊಂಡು ಬಂದು ಸೊ ಡ್ರೆಸ್ ಅದನ್ನು ತೊಗೊಂಡು ಬಂದಾರೆ. ಆ್ಯಕ್ಚುಲಿ ನಾನು ಒಂದು ಲಾಗ್ ಒಳಗೆ ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ, ಆ ಲಾಗ್ ಒಳಗೆ ಲಾಗ್ ಒಳಗೆ ಹೇಳೀನಿ ಡ್ರೆಸ್ಸು ಆಲ್ಮೋಸ್ಟ್ ಎಲ್ಲರೂ ತಂದಾರ, ಎಲ್ಲರೂ ತೋರ್ಸೋಕ್ಕಾಗಿಲ್ಲ ನನಗೆ, ಹಾಗಾಗಿ. ಸೊ ಇನ್ನು ಇದೊಂದು ಗಿಫ್ಟ್ ಓಪನ್ ಮಾಡತ್ತೀನಿ. ನನಗೇನು ಅಂತಂದ್ರೆ ಏನಾದರೂ ಈ ಗಿಫ್ಟ್ ಅಂತಂದರೆ ಏನು, ಒಂದು ಫೋಟೋ ಫ್ರೇಮು ಅಥವಾ ಟೆಡ್ಡಿ ಬಿಯರ್ ಈ ಥರ ತೊಗೊಂಡು ಬರ್ತಾರೆ ಅಂದ್ಕೊಂಡಿದ್ದೆ. ಬಟ್ ಇದನ್ನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ನಾನು. ಇಷ್ಟು cute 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 dolls ಇದಾವೆ. ಇದು ಕುದುರೆ, ಇದಕ್ಕೆ ಫೆದರ್ ಎಲ್ಲ ಅದಾವು. ಈ ಫೆದರ್ ಹಾಕಿ ನೆಕ್ಸ್ಟ್ ಅದು ಇದನ್ನು ಕೊಟ್ಟಾರ ಒಂದು ಥ್ರೆಡ್. ಆ ಥ್ರೆಡ್ನ ಮುಂದೆ ಹಾಕಿ ಹಿಂಗೆ ಹೇಳಿದ್ರೆ ಈಗ ಕುದುರೆ ಮುಗ್ದಾನೆ ಇರುತ್ತಲ್ಲ, ಎಳ್ದಾಗ ಮಾತ್ರ ಅದು ಒದರುತ್ತಲ್ಲ ಜೋರಾಗಿ, ಹಂಗೆ ಥರ ಎಷ್ಟು ಮಸ್ತ್ ಇತ್ತಂದ್ರೆ ಅಷ್ಟು ಮಸ್ತ್ ಐತಿ. ಎಲ್ಲ ಸೆಲ್ ಮೇಲೆ ವರ್ಕ್ ಆಗೋದು. ಒಂದು ಸಾರಿ ಹಚ್ಚಿ ತೋರಿಸ್ತೀನಿ, ಎಷ್ಟು ಕ್ಯೂಟ್ ಐತೆ ನೋಡಿಬಿಡ್ರಿ. ಸೊ ಡಿಂಪು ಮತ್ತು ಚಂಪು ಎಷ್ಟು ಕ್ಯೂಟಾಗಿ ಆಟ ಆಡತ್ತಾರ ಅಂದ್ರೆ ಇದ್ರ ಜೊತೆ ಇದು ಬಂದೈತಿ ಬಂದೈತಿ ಆಲ್ಮೋಸ್ಟ್ ನನ್ನ ಕೈ ಬಿಟ್ಟಾರ ಅವರು. ಇದನ್ನು ಹಚ್ಚಿ ಬಿಟ್ಬಿಟ್ರೆ ಅದು ತಾನೇ ರೊಟೇಟ್ ಆಗುತ್ತೆ ಎಲ್ಲಿ ಬೇಕಲ್ಲೇ. ಸೊ ಇವನ್ನ ಇಷ್ಟಿತ್ತು. ನೆಕ್ಸ್ಟು ಒಂದು ಫೋಟೋ ಫ್ರೇಮ್ ಬಂದೈತಿ. ಈ ಫೋಟೋ ಫ್ರೇಮ್ನ ನಮ್ಮ ಇದಿದೆ, ನಾವು ಫೋಟೋಶೂಟಿಗೆ ಹೋಗಿದ್ವಲ್ಲ, ಅವರೇ ಆ ಫೋಟೋ ಫ್ರೇಮ್ನ ಕೊಟ್ಟಾರ ಬರ್ಡೇಗೆ ನನ್ನ ಕಡೆಯಿಂದ ಅಂತಂದು. ಸೊ ಬಟ್ ಅದ್ರ ಮೇಲೆ ಏನಂತಂದ್ರೆ ಏನು ಮೆನ್ಷನ್ ಮಾಡಿಲ್ಲ, ನಂಗೆ ಅದು ಒಂದು ಸ್ವಲ್ಪ ಇದಾಯಿತು. ಬಟ್ ಓಕೆ, ಆ ಫೋಟೋ ಫ್ರೇಮು ಫ್ರೀ ಆಗಿ ಕೊಟ್ರಲ್ಲ ಅನ್ನೋದೊಂದು. ಸೊ ಇದೇ ಫೋಟೋ ಫ್ರೇಮು. ನಾನು ಆ್ಯಕ್ಚುಲಿ ಫೋಟೋಶೂಟಿಗೆ ಹೋಗಿ ಹೋದ ದಿನ ಇದೇ ಸ್ಯಾರಿ ಹಾಕ್ಕೊಂಡಿದ್ನಿ, ಬರ್ಡೇ ಸ ಬರ್ಡೇಗೆ ಇವ್ರಿಗೆ ಹಾಕ್ಕೊಂಡಿರೋದೆ. ಬಟ್ ಸ್ಲೀವ್ಲೆಸ್ ಇತ್ತು ನಂದು ಬ್ಲೌಸು. ಸೊ ಹಂಗಾಗಿ ಅದ್ರ ಮೇಲಿದ್ದು ಒಂದು ಫೋಟೋ ಐತಿ. ಇನ್ನೂ ಫೋಟೋಸ್ ಬಂದಿಲ್ಲ ನನ್ಗೆ, ಜಸ್ಟ್ ಫೋಟೋ ಅದು ಒಂದು ಕಾಪಿ ಮಾಡಿಕೊಟ್ರು. ಇನ್ನು ಇವತ್ತು ಸ್ವಲ್ಪ ಬಾಡ್ಗೆ ಬಂದಿತ್ತು, ಸಾಮಾನು ಬಾಡ್ಗೆ ಕೊಡೋದು. ಸೊ ಅದನ್ನೆಲ್ಲ ಸೆಟ್ ಮಾಡಾತಿದ್ನಿ ನಾನು. ಬಾಡ್ಗೆ ನಂಗೆ ಹೆಂಗಂದ್ರೆ ಈಗ ಇಬ್ರದ್ದು ಮದುವೆ ಇತ್ತು ಅಂದ್ರೆ ಎರಡು ಸೆಟ್ ಇಡಬೇಕಾಗತ್ತೆ, ಒಬ್ರದ್ದು ಇತ್ತಂದ್ರೆ ಸಿಂಗಲ್ ಇಡಬೇಕಾಗತ್ತೆ. ನಾನು ಎಲ್ಲಾದರೂ ಬಾಡ್ಗೆ ಕೊಟ್ಟಿರ್ತೀನಲ್ಲ, ವಾಪಸ್ ಬಂದಮೇಲೆ ಚೆಕ್ ಮಾಡಿರ್ತೀನಿ. ಬಟ್ ಯಾರಿಗಾದರೂ ವಾಪಸ್ ಬಾಡ್ಗೆ ಕೊಡೋದು ಕೊಡೋದ ಫಿಕ್ಸ್ ಆಯಿತು ಅಂದ್ರೆ ಗೊಂಡೆ ಇರುತ್ತಲ್ಲ, ಆ ಗೊಂಡೆ ಹಿಂದಲ್ದು ಬಿಚ್ಚಿ ವಾಪಸ್ ಬೇರೆ ಗೊಂಡೆ ಹಾಕಿ ನಾನು ಆ್ಯಕ್ಚುಲಿ ಒಂದು ನಾಲ್ಕು ನಾಲ್ಕು ಜನಕ್ಕೆ ಕೊಟ್ಟು ಒಂದು ನಾಲ್ಕು ಸರಿ ಬಾಡ್ಗೆ ಹೋಗಿ ಬಂದಮೇಲೆ ಒಂದು ಗೊಂಡೆ ಚೇಂಜ್ ಮಾಡ್ತೀನಿ ನಾನು. ಅದ್ರ ನಡ್ಪಟ್ಟಿದಾಯಿತು, ಸ್ಟೋನ್ಸ್ ಎಲ್ಲ ಕರೆಕ್ಟ್ ಇದಾವೋ ಇಲ್ಲೋ. ನಾನು ಮತ್ತು ಯಾರೇ ಕೇಳಿ ನನಗೆ ಅವರಿಗೆ ನಾನು ಫೋಟೋಸ್ ಕಳಿಸಿರ್ತೀನಿ. ಒಂದು ಎರಡು ಮೂರು ಎರಡು ಎರಡು ಥರದ ಸೆಟ್ ಇದಾವೆ ಪ್ರೆಸೆಂಟ್ ನನ್ನ ಹತ್ರ. ಸೊ ಎರಡು ಥರದ್ದು ಎಲ್ಲನೂ ಇದಾವೆ. ಒಂದು ಬಿಂದಿ ಆಯಿತು, ಸೈಡು ಬಾಜು ಬಂದಿ ಆಯಿತು, ಎಲ್ಲನೂ. ಹಾಗಾಗಿ ನಾನು ಯಾವ್ದು ಫೋಟೋ ಕಳಿಸಿರ್ತೀನಿ, ಅವ್ದು ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದನ್ನು ಇಟ್ಟಿರ್ತೀನಿ. ಒಬ್ಬೊಬ್ಬರು ಎಲ್ಲ ಇಡ್ರಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸೊ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಇಟ್ಟು ಕಳಿಸಿರ್ತೀನಿ. ಇಲ್ಲೇ ಮುಧೋಳೊಳಗೆ ಕೇಳ್ಯಾರ ಬಾಡ್ಗೆ, ನನ್ನ ಫ್ರೆಂಡ್ ಒಬ್ಬಳು ಅಕ್ಷತಾ ಅಂತಂದು. ಸೊ ನಾನು ಆಲ್ಮೋಸ್ಟ್ ಐದುನೂರ ಕೊಡೋದು ನನ್ನ ಬಾಡ್ಗೆಗೆ ಇಲ್ಲೇ ಊರೊಳಗಾದ್ರೆ. ಬಟ್ ಇಲ್ಲ ಸಿಟಿ ಲೆವೆಲ್ ಸ್ವಲ್ಪ ಎಲ್ಲ ಹೇರ್ ಸ್ಟೈಲ್ ಇರುತ್ತೆ, ಹಿಂದೆ ಇದು ಇರುತ್ತಲ್ಲ ಜಡಿ, ಅದು ಬೇಕು, ಮತ್ತು ಎಕ್ಸ್ಟೆನ್ಷನ್ನು ಎಲ್ಲ ಎಕ್ಸ್ಟೆನ್ಷನ್ನು ಎಲ್ಲ ಬೇಕು ಅಂತಂದವ್ರಿಗೆ ನಾನು ಸ್ವಲ್ಪ ಪೇ ಜಾಸ್ತಿ ಮಾಡಂತ ಹೇಳ್ತೀನಿ. ಏಳ್ನೂರು ಈ ಥರ ಕೊಡ್ತೀನಿ. ಬಟ್ ಈ ಜಸ್ಟು ಇದಷ್ಟೇ ಅಂತಂದವ್ರಿಗೆ ಐದುನೂರು ಈ ಥರ ಕೊಡ್ತೀನಿ. ಇನ್ನು ನನ್ನ ತಲೆ ಒಳಗೆ ಏನಂತಂದ್ರೆ ಈ ಜುವೆಲರ್ ಸೆಟ್ಸ್ ಐತಲ್ಲ, ಅದ್ರದ್ದು ಬಾಡ್ಗೆ ಬಂದಿದ್ದು ದುಡ್ಡು ಒಂದು ನಾಲ್ಕು ಸಾವಿರ ಆಗೈತಿ ಪ್ರೆಸೆಂಟು. ಹಾಗಾಗಿ ಅದರದ್ದೇ ಒಂದು ನಾಲ್ಕು ಸಾವಿರನ ಅದೇ ಜುವೆಲರ್ ಸೆಟ್ಸಿಗೆ ಒಂದು ದುಡ್ಡನ್ನ ಹಾಕಿ ಬೇರೆದು ಥರದ್ದು ಇವಾಗ ಟ್ರೆಂಡಲ್ಲಿರೋದು ಸೆಟ್ನ ತರಿಸಿಡಬೇಕು ಬಾಡಿಗೆಗೆ ಅಂತಂದು ಡಿಸೈಡ್ ಮಾಡೀನಿ. ಸೊ ನೋಡಬೇಕು, ನಮ್ಮ ಮನೆಯವ್ರು ಹೋಗೋದ್ರೊಳಗೆ ಹೋದರೆ ಮುಧೋಳಿಗೆ ಹೋಗಿ ಹರಿಯಾಂತ್ ಅಂತ ಒಂದು ಇದು ಐತಿ, ಏನದು ಸ್ಟೇಷ್ನರಿ ಮಸ್ತ್ ಇದಾವಲ್ಲಿ. ಸೊ ಅಲ್ಲಿ ಒಂದು ಸಾರಿ ನೋಡಿ ಬಂದೀನಿ, ಹೋಗಿ ತೊಗೊಂಡು ಬರಬೇಕು ಅನ್ನೋದೈತಿ. ಆನ್ಲೈನ್ ಎಲ್ಲ ಯಾಕೋ ನಂಗೆ ಸರಿ ಅನಿಸ್ತಿಲ್ಲ ಇದು ಜುವೆಲ್ಲರ್ಸ್. ಸೊ ಹಂಗಾಗಿ ನೋಡೋಣ, ಅಲ್ಲಿ ಹೋಗಿ ನಂಗೆ ಸೆಟ್ ಆಯಿತು ರೇಟು ಅಂದರೆ ತೊಗೊಂಡು ಬರ್ತೀನಿ, ಇಲ್ಲ ಅಂದರೆ ಇದು ಇಲ್ಲೇ ಆನ್ಲೈನಲ್ಲೇ ತರಿಸ್ತೀನಿ. ಒಂದು ಎರಡು ಮೂರು ಥರದ್ದು ಡಿಸೈನ್ಸ್ ಎಲ್ಲ ನೋಡಿಟ್ಟೀನಿ, ಇವಾಗ ಟ್ರೆಂಡಲ್ಲಿ ಹಾಕ್ಕೊಳ್ಳುವಂಥದ್ದು. ಬಟ್ ಹೆಂಗಂದ್ರೆ ಸಿಟಿ ಒಳಗೆ ಇರೋರಾದ್ರೆ ಸ್ವಲ್ಪ ದೊಡ್ಡ ದೊಡ್ಡದು ಹಾಕ್ಕೋತಾರೆ, ಹಳ್ಳಿ ಒಳಗೆ ಹಾಗಲ್ಲ. ಒಂದು ಸ್ವಲ್ಪ ಹೆಂಗಿರ್ಬೇಕಂದ್ರೆ ಹಾಕ್ಕೊಂಡ್ರೆ ಲಕ್ಷ್ಮಿ ಥರ ಕಾಣಬೇಕು, ಕಳ ಅನ್ನಿಸ್ಬೇಕು, ಜಾಸ್ತಿ ದೊಡ್ಡವು ಇರಬಾರ್ದು, ಜಾಸ್ತಿ ಸಣ್ಣವು ಇರಬಾರ್ದು, ಆ ಥರ ನೋಡ್ತಾರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಒಂದು ನಾಲ್ಕೈದು ಡಿಸೈನ್ಸ್ನ ನೋಡೀನಿ, ಅದನ್ನೂ ಒಂದು ತರಿಸ್ಬೇಕು. ಸೊ ಇನ್ನು ಹೋಗಿ ಬಂದ್ವಿ ಊರಿಗೆ. ಇವತ್ತು ಆ್ಯಕ್ಚುಲಿ ಐದು ದಿನ ಆದಮೇಲೆ ಬಂದ್ವಿ. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ದಿನ ಒಂದೊಂದು ದಿನ ಯಾರೂ ಬರೋದೇ ಇಲ್ಲ ನೀವು, ಬರೋದೇ ಇಲ್ಲ ನೀವು ಅಂತ ಕೇ ಅಂತಾರೆ. ಹಾಗಾಗಿ ಹೋಗಿ ಬರಬೇಕು ಅಂತಂದು ನಾವೆಲ್ಲ ಹೋಗಿ ಬರಬೇಕು ಅಂತಲೇ ಹೋಗಿರ್ತಿದ್ವಿ. ಬಟ್ ಅವರೆಲ್ಲ ಇವತ್ತು ಎಷ್ಟು ದಿನ ಆದಮೇಲೆ ಬಂದ್ರಿ, ಐದು ವರ್ಷ ಆದಮೇಲೆ ಬಂದ್ರಿ, ನಾಲ್ಕು ವರ್ಷ ಆದಮೇಲೆ ಬಂದ್ರಿ, ಇರ್ರಿ ಇವತ್ತೊಂದು ದಿನ ವಸ್ತಿ, ಇರ್ರಿ ಇವತ್ತೊಂದು ದಿನ ವಸ್ತಿ, ಚಿಕನ್ ತರ್ತೀವಿ ಎಲ್ಲರೂ. ಹಾಗಾಗಿ ಇದ್ವಿ. ಆಲ್ಮೋಸ್ಟು ಅಣ್ಣ ಒಂದು ಸ್ವಲ್ಪ ಆರಾಮಿಲ್ಲ, ಅದು ಒಂದು ನಂಗೆ ಅವ್ನಿಗೆ ಹುಷಾರಾದ್ರೆ ನಂಗೆ ಮತ್ತೆ ಖುಷಿ ಆಗತ್ತೆ. ಇನ್ನು ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ, ನಮ್ಮ ಅಜ್ಜಿಗೆ ವಯಸ್ಸಾಗೈತಿ, ಒಂದು ನೂರು ನೂರ ಐದು ಇರ್ಬೇಕು ಅನ್ಸುತ್ತೆ. ಫುಲ್ ಬೆಡ್ ಬೆಡ್ ಒಳಗೆ ಮಲ್ಕೋತಾರೆ. ಅದು ಒಂದು ಸ್ವಲ್ಪ ನೋಡಿ. ಆ್ಯಕ್ಚುಲಿ ನಮ್ಮ ಮದುವೆಗೆ ನಾನು ನಮ್ಮ ಹಸ್ಬೆಂಡನ್ನ ಮದುವೆ ಆಗಕ್ಕೆ ಕಾರಣನೇ ಅವರು. ನಾನು ಇನ್ನೂ ಇವ್ರ ಮುಖನೇ ನೋಡಿರಲಿಲ್ಲ. ನನ್ನ ಮೊಮ್ಮಗ ಹಂಗಿದಾನೆ, ನನ್ನ ಮೊಮ್ಮಗ ಹಿಂಗಿದಾನೆ, ಕಲರ್ ಸ್ವಲ್ಪ ಕಪ್ಪೈತೆ ಅನ್ನೋದು ಬಿಟ್ಟರೆ ಏನಿಲ್ಲ, ಭಾಳ ಚಂದಿದಾನೆ, ಭಾಳ ಗುಣ ಚಲೋ ಐತಿ, ಆಗು ನೀನು ಆಗು ನೀನು ಅಂತಂದು ಅವ್ರು ಹೇಳಿದ್ರ ಮೇಲೆ ನಂಗೆ ಕ್ಯೂರಿಯಾಸಿಟಿ ಇತ್ತು. ಇವ್ರು ನೋಡೋಕೆ ಇನ್ನೂ ಒಂದು ಮೂರು ದಿನ ಇತ್ತು ಬರೋಕೆ. ನಾನು ಆವಾಗಲೇ ಮೆಂಟಲಿ ಫಿಕ್ಸ್ ಆಗಿದ್ದೆ, ಈ ಥರ ಗುಣ ಇರೋರು ಇರ್ತಾರಾ ಅಂತಂದು. ಬಟ್ ನೋಡಿದ ಮೇಲೆ ನಂಗೆ ನಿಜ ಹೇಳ್ತೀನಿ, ಅದೇ ಥರ ಗುಣ ಇರೋರು ಸಿಕ್ಕರು. ಹಾಗಾಗಿ ಅವ್ರಿಗೆ ಹುಷಾರಿಲ್ಲ ಅಂದಾಗ ನಾನು ಫಸ್ಟು ಇಲ್ಲ ಹೋಗಿ ಬರೋಣ, ಅಜ್ಜಿಗೆ ಹುಷಾರಿಲ್ಲ ಅಂತ ನಾವು ಇಷ್ಟು ನಾವಿಷ್ಟು ಖುಷಿಯಾಗಿರಕ್ಕೆ ನಾವು ಇಷ್ಟು ನಿನ್ನೆ ಆಯ್ಕೆ ಮಾಡೋಕ್ಕೆ ಕಾರಣನೇ ಆ ಅಮ್ಮ, ನಾನು ಹೋಗಿ ಬರೋನು ಅಂತಂದು ಹೋಗಿ ಬಂದ್ವಿ. ಹೋಪ್ ಆ ಅಮ್ಮ ಹುಷಾರಿರಲಿ, ನಂಗೆ ಅಷ್ಟೇ ಸಾಕು, ಮತ್ತೇನಿಲ್ಲ. ನಮ್ಮ ಅತ್ತೆ ಊರು ತವ್ರ ಮನೆ ಗುಳೇದ ಗುಡ್ಡ ಅಲ್ಲ. ಸೊ ಇವಾಗ ಪ್ರೆಸೆಂಟು ಯಡಳ್ಳಿ ಒಳಗೆ ಇದ್ರು ಅವರು. ಮದುವೆ ಆದಮೇಲೆಲ್ಲ, ಮದುವೆ ಅವ್ರದ್ದು ನಮ್ಮ ಅತ್ತೆಯವ್ರದ್ದು ಮದುವೆ ಎಲ್ಲ ತವ್ರ ಮನೆ ಆದಾಗ ಗುಳೇದ ಗುಡ್ಡದೊಳಗೆ ಇದ್ರಂತ. ಹಾಗಾಗಿ ಹೋಗಿದ್ವಿ. ನಾನು ಫಸ್ಟ್ ಟೈಮು ಗುಳೇದ ಗುಡ್ಡ. ದೊಡ್ಡಪ್ಪ ಇದ್ದಾರ, ದೊಡ್ಡಪ್ಪನ ನೋಡೀವಿ, ದೊಡ್ಡಪ್ಪನ ಮನೆಗೆ ಹೋಗಿವಿ. ಬಟ್ ಇವ್ರು ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ದು ಫಸ್ಟ್ ಟೈಮು. ಆ್ಯಕ್ಚುಲಿ ಇವ್ರು ನಮ್ಮ ರಿಲೇಷನ್ನೇ ಆಗಬೇಕು. ಹೆಂಗಂದ್ರೆ ನಮ್ಗೆ ಮದ್ವೆ ಮದ್ವೆಕ್ಕಿಂತ ಮೊದಲು ಗೊತ್ತಿದ್ದಿಲ್ಲ, ಮದುವೆ ಆಗಿ ಒನ್ ಒಂದು ವರ್ಷ ಆಗಕ್ಕೆ ಬಂದಮೇಲೆ ಗೊತ್ತು, ಹೌದು ಇವ್ರು ನಮ್ಮ ರಿಲೇಷನ್ನು, ಇಲ್ಲಿಲ್ಲೇ ಇಲ್ಲಿಲ್ಲೇ ಹತ್ತೈತಿ ಅಂತಂದು. ಸೊ ಇನ್ನು ಇವರು ಜಡಿ ಅದೆಲ್ಲ ಕೇಳಿದರು, ಹಾಗಾಗಿ ಅದನ್ನ ಇಡಾತಿದ್ನಿ ನಾನು. ಇವತ್ತಿನ ಕಂಟೆಂಟ್ ಏನೂ ಇರಲ್ಲ, ಸಾರಿ ಏನೂ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ.
ಸೊ ಏನು ಈ ಥರ ನಾನು ಸೆಟ್ ಮಾಡಿ ಇಟ್ಬಿಡ್ತೀನಿ. ಎಷ್ಟು ಏನೇನು ಬರ್ ಏನೇನು ಕೊಟ್ಟಿನಲ್ಲ ಅದನ್ನೆಲ್ಲ ಮೆನ್ಷನ್ ಮಾಡಿ ಒಂದು ಚೀಟಿ ಒಳಗೆ ಇಟ್ಟಿರ್ತೀನಿ. ಇನ್ನು ತೋಟ ನೋಡಿರಿ ಎಷ್ಟು ಹಸನಾತು. ನಮ್ಮ ಮನೆಯವರು ಒಂದು ಕೆಲ್ಸಕ್ಕೆ ನಿಂತರು ಅಂದ್ರೆ ಅದು ನೀಟ್ ಆಗುವವರೆಗೂ ಬಿಡಲ್ಲ ಆ ಥರ. ಸೊ ಅದಕ್ಕೆ ಹರಿ ಮಾಡಿ ಇಷ್ಟು ನೀಟಾಗಿ ಮಾಡ್ಯಾರ, ಅಲ್ಲಲ್ಲೇ ನೀರು ಹೋಗಬೇಕು, ಕರೆಕ್ಟಾಗಿ ಒಂದು ಐದು ನಿಮಿಷ ನೀರು ನಿಂದಿರಬೇಕು ಅಂತಂದು. ಇನ್ನು ನೆಕ್ಸ್ಟು ಇವತ್ತು ಸ್ವಲ್ಪ ಚಿಕನ್ ತೊಗೊಂಡು ಬರ್ತೀನಿ ಅಂದಿದ್ರು ನಮ್ಮ ಮನೆಯವರು. ಸಾರಿ, ನಾನ್ ವೆಜ್ ಯಾರ್ಯಾರು ತಿನ್ನಲ್ಲ ಬೈಕೊಳಕ್ಕೆ ಹೋಗ್ಬೇಡ್ರಿ. ನಾನ್ ವೆಜ್ ತಿನ್ನೋರಿಗೆ ಇಷ್ಟ ಆದವರು ಒಂದು ಸ್ವಲ್ಪ ನೋಡಿರಿ, ಇದೊಂಥರ ಡಿಫ್ರೆಂಟ್, ನಾನು ಮಾಡೋದು ಒಂದು ಸ್ವಲ್ಪ ಡಿಫ್ರೆಂಟೇ ಇರುತ್ತೆ. ಇನ್ನು ಅದೊಂದು ತೆಂಗಿನಕಾಯಿ ಕೊಟ್ಟರು ನಮ್ಮ ಮನೆಯವರು. ಇವಾಗ ವಾರ ಹಿಡ್ದಾರ, ಹಾಗಾಗಿ ತೆಂಗಿನಕಾಯಿ ಹೊಡಿಬಾರ್ದು ಅಂತ ಹೇಳ್ತಾರೆ, ದೇವ್ರ ಮುಂದೆ ಹೊಡಿಬಾರ್ದು. ಸೊ ತಿನ್ನೋಕೆ ಏನಾಗಲ್ಲ ಹೊಡ್ಕೊಂಡ್ರೆ. ಇನ್ನು ಇದನ್ನೆಲ್ಲ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದಿಷ್ಟು ಪುದೀನ ತೊಗೊಂಡೀನಿ, ಹಸಿಮೆಣ್ಸಿಕಾಯಿ, ಟೊಮೊಟ, ಒಂದು ಎರಡು ಉಳ್ಳಾಗಡ್ಡಿ, ನೆಕ್ಸ್ಟು ಒಂದು ನಾಲ್ಕು ಇದು ಬೆಳ್ಳುಳ್ಳಿ ತೊಗೊಂಡೀನಿ. ಇದನ್ನೆಲ್ಲ ಹುರ್ಕೊಂಡು ಬಂದುಬಿಡ್ಬೇಕು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನೀವು ಯಾವ ಥರ ಮಾಡ್ತೀರಿ ಅಂತ ನಂಗೆ ಕಮೆಂಟ್ನೊಳಗೆ ಹೇಳ್ರಿ. ಒಂದು ಎರಡು ಮೂರು ಥರದ್ದು ಮಾಡೀನಿ ನಾನು ಆಲ್ರೆಡಿ. ನನ್ನ ಹಳೆ ವಿಡಿಯೋದೊಳಗೆ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ನೋಡಿಲ್ಲ ಅಂದರೆ ಒಂದು ಸಾರಿ ಹೋಗಿ ನೋಡಿರಿ. ನಾನು ಮೊಸರು ಹಾಕಿ ಮಾಡೋದನ್ನು ಮಾಡ್ತೀವಿ, ಬಟ್ ಇವಾಗ ಸುಕ್ಕ ಬೇಕು ಅಂತ ಅಥವಾ ಒಂಥರ ಗ್ರೇವಿ ಥರ ಬೇಕು ಅಂದಾಗ ಮಾತ್ರ. ಅಂದ್ರೆ ಕಟಕ್ ರೊಟ್ಟಿ ಒಳಗೆ ಗ್ರೇವಿ ಥರ ಆದ್ರೆ ಇನ್ನೂ ಸುಕ್ ಭಾರಿ ಅಂದ್ರೆ ಭಾರಿ ಕ ಆಗತ್ತೆ. ಹಾಗಾಗಿ ಅದ್ರ ಮೇಲೆ ಮಾಡತ್ತೀನಿ. ನಾ ಫಸ್ಟ್ ನಾನೊಂದು ಸ್ವಲ್ಪ ಕೊಬ್ಬರಿನ ಹುರ್ಕೊಳತ್ತೀನಿ. ಕೊಬ್ಬರಿ ಮತ್ತು ಸಪ್ರೇಟಾಗಿ ಹುರ್ಕೊಳ್ರಿ, ಯಾಕಂದ್ರೆ ಕೊಬ್ಬರಿ ಸ್ವಲ್ಪ ಸುಡ್ಬೇಕಂದ್ರೆ ಅದು ಸ್ವಲ್ಪ ಫ್ರೈ ಆಗ್ಬೇಕಂದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಕೊಬ್ಬರಿನ ಲೇ ಸ್ವಲ್ಪ ಹುರ್ಕೊಂಡು ಅದನ್ನು ತೆಗೆದು ನೆಕ್ಸ್ಟು ಒಂದಿಷ್ಟು ಹಸಿಮೆಣ್ಸಿಕಾಯಿ, ನೆಕ್ಸ್ಟು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತು ಟಮಾಟೆಯನ್ನು ಹಾಕ್ಕೊಂಡು ಹುರ್ಕೊಳತ್ತೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಬೆಚ್ಚಗೆ. ಇನ್ನು ತಕ್ಕೊಂಡು ಬಿಡೋಣ. ಹಂಗೆ ಡೈರೆಕ್ಟ್ ಮಿಕ್ಸರಿಗೆ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಆರಲಿ ಅದು. ಸೊ ಇನ್ನು ಲವಂಗ, ಚಕ್ಕಿ ಮತ್ತು ಒಂದು ಕರಿ ಕಾಳನ್ನ ಹಾಕಿ ಒಂದಿಷ್ಟು ಫ್ರೈ ಮಾಡತ್ತೀನಿ. ಸೊ ಇದನ್ನೆಲ್ಲ ಒಂದೇ ಕಡೆ ಹಾಕ್ಕೊಂಡು ನೆಕ್ಸ್ಟು ಜೀರಿಗೆನ ಹಾಕ್ಕೊಳತ್ತೀನಿ ಲಾಸ್ಟು. ಜೀರಿಗೆ ಬಡಗನ ಚಟಪಟ ಅಂತಾವಲ್ಲ, ಹೊತ್ತಿದ್ರೆ ಸರಿ ಅಂತಂದು. ಸೊ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಕು ಮಿಕ್ಸರಿಗೆ ಹಾಕ್ಕೊಂಡು ಬಂದುಬಿಡೋಣ ಇದನ್ನು. ಅಂದರೆ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ್ರಿ. ಫಸ್ಟ್ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಮಿಕ್ಸರಿಗೆ ಹಾಕ್ರಿ. ಆಮೇಲೆ ಸ್ವಲ್ಪ ಪೇಸ್ಟ್ ಮಾಡ ನೀರು ಹಾಕಿದ್ರೆ ಪೇಸ್ಟ್ ಆಗುತ್ತೆ, ಇಲ್ಲಾಂದ್ರೆ ಕೊಬ್ಬರಿ ಕೊಬ್ಬರಿ ಹಂಗೆ ಉಳಿತೈತಿ. ಸೊ ಇನ್ನು ಇಷ್ಟ ನನ್ಗೆ ನಿಜ ಹೇಳ್ತೀನಿ, ಕಂಟೆಂಟ್ ಯಾವುದು ಸಿಗ್ತಿಲ್ಲ. ನೀವು ಯಾವುದಾದ್ರೂ ತ ಯಾವ ಥರದ್ದು ವಿಡಿಯೋಸ್ ಬೇಕು ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಸೊ ನಾ ಖಂಡಿತ ಟ್ರೈ ಮಾಡ್ತೀನಿ ಮಾಡೋಕೆ, ನನ್ನ ಕೈಲಿ ಆಯಿತು ಅಂತಂದ್ರೆ. ಆಲ್ಮೋಸ್ಟ್ ನನಗೆ ವಿಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟೇ ಬರ್ತಿಲ್ಲ ಇವಾಗ, ಯಾಕಂತನೂ ಗೊತ್ತಾಗ್ತಿಲ್ಲ. ಸುಮ್ಮ ಬಿಟ್ಬಿಡಬೇಕು ಅಂತ ಒಂದು ಸಾರಿ ಅನ್ಸುತ್ತಾ, ಇಲ್ಲ ಬೇಡ ಬಿಟ್ಬಿಡಬಾರ್ದು, ಗಿವ್ ಅಪ್ ಮಾಡಬಾರ್ದು ಅಂತ ಒಂದು ಸಾರಿ ಅನ್ಸುತ್ತಾ. ಸೊ ನೋಡೋಣ, ಆದಷ್ಟು ಡೈಲಿ ಅಂತೂ ಹಾಕೋಕ್ಕಾಗಲ್ಲ ಇನ್ಮೇಲೆ, ಟ್ರೈ ಮಾಡ್ತೀನಿ. ಹಾಕಿದರೂ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ, ಅದು ಗೊತ್ತಿಲ್ಲ. ಬಟ್ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಸೊ ಇನ್ನು ಈ ನಾನು ಫಸ್ಟು ಸುಕ್ಕ ಮಾಡ್ಕೊಂಡ್ಬಿಡ್ತೀನಿ. ಇದು ನಮ್ಮ ಮನೆಯವರು ಅಲ್ಲ ಪೇಸ್ಟದ್ದು ತೊಗೊಂಡು ಬಂದಿದ್ರಲ್ಲ ಕ್ಯಾಂಟೀನ್ದೊಳಗೆ. ಸೊ ಅದು ಇದು ನಾನು ಫಸ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕರೆಕ್ಟಾಗಿ ಕಾದ್ಮೇಲೆ ಅಲ್ಲ ಪೇಸ್ಟ್ನ ಹಾಕ್ಬಿಡ್ತೀವಿ. ನಾ ಈ ಥರನ ಮಾಡೋದು, ನನ್ಗೆ ನಮ್ಮ ಅತ್ತೆಯವ್ರು ಕಲಿಸಿರೋದು ಇಲ್ಲಿ ಬಂದಮೇಲೆ. ಅಮ್ಮ ಮಾಡೋದು ಬೇರೆ ಇತ್ತು. ಅಮ್ಮ ಮಾಡೋದು ಹೆಂಗಂದ್ರೆ ಎಣ್ಣೆ ಹಾಕಿ ಎಲ್ಲ ಫ್ರೈ ಮಾಡ್ತಿದ್ಲು, ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಮಾಡಿ ನೆಕ್ಸ್ಟು ಪೀಸ್ ಹಾಕ್ಬಿಡ್ತಿದ್ಲು. ಬಟ್ ನಮಗೆ ಹಂಗೆ ಇಲ್ಲಿ ಬಂದಮೇಲೆ ಇದೇ ಥರ ರೂಢ ಆಗೈತಿ, ಹಾಗಾಗಿ ನಂಗೆ ಇದು ಕ ಸರಿ ಅನ್ಸುತ್ತೆ. ಸೊ ಇನ್ನು ಅಲ್ಲ ಒಂದು ಸ್ವಲ್ಪ ಅಲ್ಲ ಪೇಸ್ಟು, ನೆಕ್ಸ್ಟು ಎಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಈ ಥರ ಪೀಸ್ನ ಹಾಕ್ಕೊಂಡು ಚಿಕನ್ ಪೀಸ್ನ ನೀಟಾಗಿ ತೊಳ್ಕೊಂಡು ಬಂದು ಹಾಕ್ಕೊಂಡು ಅದನ್ನು ಒಂದು ಐದು ನಿಮಿಷ ಮುಚ್ಚೋದು ತೆಗೆಯೋದು ಮುಚ್ಚೋದು ತೆಗೆಯೋದು, ಏನು ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ, ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಆರಾಮಾಗಿ ಇಷ್ಟು ರೊಟೇಟ್ ಮಾಡ್ಕೋತಾ ತಿರುಗಿಸ್ಕೊತ ತಿರುಗಿಸ್ಕೊತ ಮುಚ್ಚಿಬಿಟ್ರೆ ಅದು ಎಣ್ಣೆ ಒಳಗೆ ನೀಟಾಗಿ ಮಿಕ್ಸ್ ಆಗಬೇಕು ಚಿಕನ್ನು. ಅವಾಗ ಮಾತ್ರ ಅದು ಒಂಥರ ಟೇಸ್ಟ ಬೇರೆ ಬರುತ್ತೆ. ಸೊ ಈ ಥರ ಮುಚ್ಚೋದು, ಒಂದು ಎರಡು ಮೂರು ನಿಮಿಷ ಆದಮೇಲೆ ತೆಗೆಯೋದು, ಮುಚ್ಚೋದು ಎರಡು ಮೂರು ನಿಮಿಷ ಆದಮೇಲೆ ತೆಗೆಯೋದು, ಆ ಥರ ಮಾಡೋದು. ಇನ್ನು ನಾನು ಒಂದು ಎರಡು ಮೂರು ನಿಮಿಷ ಆದಮೇಲೆ ತೆಗೆದು ವಾಪಸ್ ತಿರುಗಿಸ್ತೀನಿ. ಸ್ವಲ್ಪ ಆದಷ್ಟು ಫ್ಲೇಮ್ ಲೋ ಫ್ಲೇಮ್ ಒಳಗೆ ಇಡೋಕೆ ಟ್ರೈ ಮಾಡಿರಿ, ಯಾಕಂದ್ರೆ ಹೊತ್ತುತ್ತಾ ಇಲ್ಲಾಂದ್ರೆ ನೀರು ಹಾಕಿರಲ್ಲಲ್ಲ ಅಂಟ್ಕೊತಾವೆ ಅವು ಪೀಸ್, ಹಾಗಾಗಿ. ಸೊ ಇನ್ನು ಇದಕ್ಕೆ ಖಾರ ಹಾಕ್ತೀನಿ ಫಸ್ಟು ನಾನು. ಇವಾಗ ಮಸಾಲೆ ಖಾರ ಮಾಡಿಲ್ಲ, ಮಸಾಲೆ ಖಾರ ಕುಡ್ಸೋಕ್ಕೂ ಟೈಮ್ ಇಲ್ಲ ನಮ್ಗೆ. ಅದು ಮಸಾಲೆ ಖಾರ ಕೈಲೇ ಕುಡಿಸ್ಬೇಕಲ್ಲ, ಪಾಪು ಹೊತ್ಕೋತೀವಿ ಇಬ್ಬರು, ಹಂಗಾಗಿ ಕುಡ್ಸಿಲ್ಲ. ಅತ್ತೆಯವ್ರಿದ್ರೆ ಕುಡಿಸ್ತಿದ್ರು, ಅತ್ತೆಯವ್ರು ಅಂಗಡಿ ಒಳಗೆ ಇರ್ತಾರೆ. ಸೊ ಇನ್ನು ನೋಡಬೇಕು, ಮಂಗಳವಾರ ಬಂದ್ರೆ ಒಂದಿಷ್ಟು ಎಲ್ಲ ತೊಗೊಂಡು ಬಂದು ಮಾಡ್ಕೋಬೇಕು ಅಂತಂದು. ಫಸ್ಟು ನಾನು ಒಂಥರ ಸುಕ್ಕ ಥರ ಗ್ರೇವಿ ಥರ ಮಾಡಾತೀನಿ ನಾನು. ಈ ಕಡೆ ನೀರನ್ನ ಕಾಯಕ್ಕಿಟ್ಟಿನಿ, ಬಿಸಿ ನೀರು ಹಾಕಿದ್ರೆ ಸ್ವಲ್ಪ ಬೇಗ ಕುದೀತಂತಂದು. ಇನ್ನು ಒಂದು ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಾತೀನಿ ನಾನು, ಮಸಾಲೆ ಖಾರ ಏನು ಯೂಸ್ ಮಾಡಾತಿಲ್ಲ. ಒಂದು ಸ್ವಲ್ಪ ಉಪ್ಪನ್ನ ಹಾಕಾತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸೊ ಖಾರ ಮತ್ತು ಉಪ್ಪು ಎರಡೂ ಕರೆಕ್ಟಾಗಿ ಇತ್ತು ಅಂದ್ರೆ ಯಾವುದೇ ಅಡಿಗಾಗಲಿ ಅದು ತಿನ್ನಕ್ಕೆ ರುಚಿ ಆಗುತ್ತಾ. ಸೊ ಉಪ್ಪು ಆಲ್ಮೋಸ್ಟ್ ನಾನು ಕಡಿಮೆನೇ ಹಾಕ್ತೀನಿ, ಯಾಕಂದ್ರೆ ಬೇಕು ಅಂದವರು ಮೇಲೆ ಹಾಕ್ಕೊಂಡು ತಿನ್ಬೋದು, ಹೆಚ್ಚಿಗಾದರೆ ಏನೂ ಮಾಡೋಕ್ಕೆ ಬರಲ್ಲ. ಸೊ ಹೆಚ್ಚಿಗೆ ಉಪ್ಪು ಹೆಚ್ಚಿಗಾದರೆ ಅಡುಗೆಗೆ ಏನು ಮಾಡಬೇಕು ಅಂತ ನಂಗೆ ನಿಜ ಗೊತ್ತಿಲ್ಲ. ಸೊ ಸಪೋಸ್ ಗೊತ್ತಿತ್ತಂದ್ರೆ ನಂಗೆ ಕಮೆಂಟ್ನೊಳಗೆ ಹೇಳ್ರಿ. ನಮ್ಮಮ್ಮ ಅಂತಿದ್ರು ಹುಣಸೆಹಣ್ಣು ಇದನ್ನು ನೆನೆ ಹಾಕಿ ಹಾಕ್ಬೇಕು, ಇಲ್ಲ ಸ್ವಲ್ಪ ನೀರು ಹಾಕಿ ಕಡ್ಲೆ ಹಿಟ್ಟು ಹಾಕಿಬಿಟ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಹಾಕ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಸೊ ಇನ್ನು ಇದಕ್ಕೊಂದು ಸ್ವಲ್ಪ ಮಸಾಲ, ತೇಜು ಮಸಾಲ ಒಂದು, ಗರಂ ಮಸಾಲ ಒಂದು, ನೆಕ್ಸ್ಟು ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕಾತೀನಿ. ಅರ್ಶಿನ ಪುಡಿ ಹಾಕೋರು ಹಾಕ್ತಾರೆ, ಹಾಕೋ ಹಾಕದೇ ಇರೋರು ಗೊತ್ತಿಲ್ಲ, ಬಟ್ ನಾನು ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ಪ್ರತಿಯೊಂದಕ್ಕೂ ಅರ್ಶಿನ ಪುಡಿ ಬೇಕೇ ಬೇಕು. ಇನ್ನು ಚಂಪು ನನ್ನ ಹತ್ರ ಬರ್ತೀನಿ ಅಂತಂದು ಹಠ ಮಾಡಾತ್ಲು. ಊರಿಗೆ ಹೋಗಿ ಬಂದೀವಲ್ಲ, ಇನ್ನು ಊರಿಗೆ ಸಾರಿ ಊರಿಗೆ ಹೋಗಿ ಬಂದಿಲ್ಲ, ನನ್ಗೆ ಊರಿಗೆ ಹೋಗಿ ಬಂದಿರೋ ಮೂಡ್ ಒಳಗೆ ಅದೀನಿ ನಾನು. ಊರಿಗೆ ಹೋಗಿ ಬಂದಿಲ್ಲ, ಇನ್ನು ಊರಿಗೆ ಹೋಗಬೇಕಲ್ಲ. ಸೊ ಹಂಗಾಗಿ ಅವರಿಗೆ ಡ್ರೆಸ್ಸು ಅದೆಲ್ಲ ತೊಗೊಳತ್ತಿದ್ನಿ ನಾನು. ಶೆಕೆ ಬೇರೆ, ಸುಮ್ಮ ಈ ಥರ ಕಟ್ಟು ಕಶಿ ತೊಗೊಂಡು ಹೋಗ್ಬೇಕು ಮೆತ್ತನು ಅಂದ್ಕೊಂಡು ರೆಡಿ ಆಗಿದ್ನಿ. ಒಂದು ಸ್ವಲ್ಪ ಅಡುಗೆ ಮಾಡಬೇಕು ಅಂತಂದರೆ ಈ ಕಡೆ ಅಳ್ತಾಳ, ನನಗೆ ಬಿಟ್ಟು ಬ ಬಿಟ್ಟಿರೋಕ್ಕೂ ಮನಸ್ಸಿಲ್ಲ, ಬಟ್ ಅಡುಗೆ ಮಾಡಲೇಬೇಕು, ಟೈಮ್ ಆಗ್ಬಿಟ್ಟೈತಿ. ಸೊ ಮುಗೀತು. ಇನ್ನು ಫ್ರೈ ಆದಮೇಲೆ ಈ ತ ಇದನ್ನು ನಾವು ಎಲ್ಲ ರುಬ್ಕೊಂಡು ಬಂದಿರ್ತೀವಲ್ಲ ಕೊಬ್ಬರಿಯನ್ನು, ಸೊ ಅದನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿ, ಸ ನೀರಂತೂ ಹಾಕಕ್ಕೆ ಹೋಗೋಕೆ ಹೋಗ್ಬೇಡ್ರಿ. ಎಲ್ಲ ಮಿಕ್ಸ್ ಆದಮೇಲೆ ನೀರನ್ನ ನೀರನ್ನ ಹಾಕ್ರಿ, ಅದಕ್ಕೇನು ತೊಂದರೆ ಇಲ್ಲ. ಫಸ್ಟ್ ಹಾಕಿದ್ರೆ ನೀರು ನೀರು ಅನ್ಸುತ್ತೆ, ಅದು ಎಣ್ಣೆ ಒಳಗೆ ಫ್ರೈ ಆದಂಗೆ ಆಗಲ್ಲ. ಸೊ ಇಲ್ಲಿ ಬಂದು ನಿನ್ ನಿನ್ ನಮ್ಮ ತಂಗಿ ನಿಂದ್ರಿಸಾತಿದ್ರು. ಸೊ ಇನ್ನು ಫೈನಲಾಗಿ ಆಯಿತು. ಒಂದು ಸ್ವಲ್ಪ ನೀರನ್ನ ಹಾಕಿ ಕುದಿಯಾಕೆ ಬಿಟ್ಬಿಡೋಣ ಅದನ್ನು. ನಮ್ಮ ಗ್ರೇವಿ ರೆಡಿ ಆಯಿತು. ಸುಕ್ಕಾರ ಅಂದ್ಕೊಳ್ರಿ, ಗ್ರೇವಿ ಎರಡು ಒಂದ. ಸೊ ಇದು ಕಟಕ್ ರೊಟ್ಟಿ ಒಳಗಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್. ಸೈಡ್ ಒಳಗೆ ಒಂದು ಸ್ವಲ್ಪ ಏನದು ಸೌತೆಕಾಯಿ, ಉಳ್ಳಾಗಡ್ಡಿ, ನೆಕ್ಸ್ಟು ನಿಂಬೆಹಣ್ಣು ಇಟ್ಕೊಂಡು ತಿಂದ್ರೆ ಅಂತೂ ಭಾರಿ ಅಂದ್ರೆ ಭಾರಿ ಇರುತ್ತೆ. ಇನ್ನು ಈ ಸೈಡು ನಾನು ಅದನ್ನ ಇಟ್ಬಿಡ್ತೀನಿ. ಸಣ್ಣ ಒಲೆ ಐತಲ್ಲ, ಅಲ್ಲಿ ಆರಾಮಾಗಿ ಕುದಿಲದು. ಈ ಕಡೆ ಸಾಂಬಾರನ್ನ ಮಾಡ್ಕೋತೀನಿ ನಾನು. ಸೊ ಸಾಂಬಾರು ಸೇಮು ಅಲ್ಲ ಪೇಸ್ಟ್ನ ಹಾಕಿ ಒಂದು ಸ್ವಲ್ಪ ಒಂದು ನಾ ಸಾಂಬಾರಿಗೆ ಯಾವಾಗಲೂ ಎರಡರಿಂದ ಮೂರು ಪೀಸ್ ಮಾತ್ರ ಹಾಕ್ತೀವಿ ನಾವು ಸಾಂಬಾರಿಗೆ. ಚಿಕನ್ ಸಾಂಬಾರಿಗೆ ಚಿಕನಿಗೆ ಜಾಸ್ತಿ ಹಾಕಲ್ಲ ನಾವು ಸಾಂಬಾರಿಗೆಲ್ಲ. ಫ್ರೈಗೆ ಬೇಕಾಗತ್ತಾ ಒಂದು ಮೂರು ಬೇಡ ನಾಲ್ಕು ಪೀಸ ಹಾಕಿ ಸಾಂಬಾರನ್ನ ಮಾಡ್ಕೋತೀವಿ. ಸಾಂಬಾರು ಯಾರೂ ತಿನ್ನೋದಿಲ್ಲ ಜಾಸ್ತಿ, ಸುಮ್ಮ ರೊಟ್ಟಿ ಯಾರಾದರೂ ಮುರ್ಕೊಂಡು ತಿನ್ನೋರಿದ್ರೆ ಸೈಡ್ ಒಳಗೆ ಎತ್ಕೊಂಡು ತಿನ್ನೋಕೆ ಬರುತ್ತಾ ಅಂತಂದು. ಈ ಥರ ಪಿ ಇದು ಈ ಥರ ಬರ್ನಿ ಒಳಗೆ ಇಟ್ಟಿದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತಿ. ನೆಕ್ಸ್ಟು ಅದು ಎಷ್ಟು ಕ್ಯೂಟ್ ಕಾಣ್ತಾವೆ ಗೊತ್ತೇನು, ಯೂಸ್ ಮಾಡೋಕ್ಕಾಯ್ತು, ಅಡುಗೆ ಮಾಡೋಕೆ ಮನ್ಸು ಬ ಭಾಳ ಬರುತ್ತಾ. ಸೊ ನನ್ಗೆ ಆ್ಯಕ್ಚುಲಿ ಕಮೆಂಟ್ ಒಳಗೆ ಇದನ್ನು ಹೇಳಿದ್ರಿ, ನನ್ಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ನೇಮ್ಸ್ ನಾನು ತರಿಸಿದ್ನಲ್ಲ ಬರ್ಡೇಗೆ, ಅವ್ನು ಎಲ್ಲಿ ತರಿಸಿದ್ರಿ ಅಂತ. ನಾನು ಪ್ರತಿಯೊಂದು ಮೇಶೋದೊಳಗೆ ತರಿಸಿದ್ನಿ. ಬಟ್ ಪ್ರತಿಯೊಂದು ಸಪ್ರೇಟ್ ಸಪ್ರೇಟು, ಎ ಬೇರೆ, ಎನ್ ಬೇರೆ, ಎಸ್ ಬೇರೆ, ಈ ಥರ ಪ್ರತಿಯೊಂದು ಲೆಟ್ರು ಸಪ್ರೇಟ್ ಸಪ್ರೇಟ್ ತರಿಸಿದ್ದೆ ನಾನು. ಅದು ಪ್ರತಿಯೊಂದು ಟೂ ಹಂಡ್ರೆಡ್ ಮೇಲೆ ಇದಾವೆ ಒಂದೊಂದಕ್ಕೆ. ಎ ಕ ಎ ಇದ್ದರೆ ಅದು ಟೂ ಫಿಫ್ಟಿ ಈ ಥರ, ಟೂ not two ಈ ಥರ ಅದಾವು. ಸೊ ತರ್ಸೋರು ತರಿಸ್ಬೋದು ನಿಮ್ಮ ಬೇಬಿ ನೇಮು. ನಾನು ಹಂಗಾಗಿ ಸಪ್ರೇಟ್ ತರಿಸಿದ್ದೆ. ಅದೆಲ್ಲ ಅನ್ಶಿಕಾ, ಅನ್ವಿಕಾ, ವಿ ಇನ್ನೂ ಬರಲಿಲ್ಲ. ಸೊ ಅನ್ಶಿಕಾ, ಅನ್ವಿಕಾ ಎರಡು ತರಿಸೋದ್ರೊಳಗೆ ಒಂದು ಹದಿನೈದು ನೂರ ಎಪ್ಪತ್ತು ರೂಪಾಯಿ ಏನೋ ಆಯಿತು ನನ್ಗೆ ಟೋಟಲ್ ಅಷ್ಟು ಅಕ್ಷರ ಸೇರಿ. ಸೊ ನೀವು ತರ್ಸೋರಿದ್ರೆ ತರಿಸ್ಕೋಬೋದು. ಒಂದು ಸರಿ ತರಿಸಿದ್ರೆ ಯಾವಾಗಲೂ ಯೂಸ್ ಆಗುತ್ತಾ. ಬರ್ಡೇ ನೆಕ್ಸ್ಟ್ ಎಷ್ಟು ವರ್ಷ ಬರ್ಡೇ ಬಂದರೂ ಅದನ್ನ ಇಟ್ಕೊಂಡು ಮಾಡ್ಬೋದು, ಚಂದ ಕಾಣುತ್ತೆ. ತರಿಸ್ರಿ, ಆ ಮೀಶೋದೊಳಗೆ ಸಿಗ್ತೈತಿ. ಇನ್ನು ನ್ಯಾ ಲಾಸ್ಟು ಕಸೂರಿ ಮೆಂತ್ಯನೇ ಹಾಕಾತೀನಿ ನಾನು. ಸೊ ಕಸೂರಿ ಮೆಂತ್ಯ ಹಾಕಿ ಮುಚ್ಚಿಬಿಟ್ರೆ ಮುಗೀತು ನಮ್ಮದು ಗ್ರೇವಿ. ಈ ಸೈಡ್ ಸಾಂಬಾರು ಕುದಿಯಾತೈತಿ. ಸಾಂಬಾರು ಕುದಿಬೇಕಾದ್ರೆ ಅದಕ್ಕೊಂದಿಷ್ಟು ಕಸೂರಿ ಮೆಂತ್ಯ ಹಾಕ್ಬಿಡ್ತೀನಿ. ಸೊ ಫೈನಲಾಗಿ ನಮ್ಮ ಅಡುಗೆ ರೆಡಿ ಆಯಿತು. ಇನ್ನು ಊಟ ಮಾಡಿ ಮಲ್ಕೊಳ್ಳೋದು. ಇದು ನಾಲ್ಕು ನನ್ಗೆ ಲಾಗ್ ಹಾಕಬೇಕು ಅಂತಂದು ನಮ್ಮ ಮನೆಯವರೇ ಕೇಳ್ಯಾರ, ಲಾಗೇ ಹಾಕಲಿಲ್ಲ ಅಂತಂದು. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅಲ್ಲೆಲ್ಲ ವಾಯ್ಸ್ ಲಾ ವಿಡಿಯೋ ಬ ಇರುತ್ತಾ, ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಎಲ್ಲ ಎಲ್ಲರೂ ಇದ್ದಾಗ. ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. So sorry. Almost ನಾ ಒಂದು ನಾಲ್ಕು ದಿನದ ವಿಡಿಯೋ ಹಾಕಿದರೆ ಅಟ್ಲೀಸ್ಟ್ ಒಂದು ಎರಡು ಮೂರು ಡಾಲರ್ ಆದರೂ ಆಗ್ತಿತ್ತೇನೋ. ನಾನು ಹಾಕೇ ಇರಲಿಲ್ಲ. ನನಗೆ ನನ್ಗೆ ಲಾಸ್ ಅದು, ಹಾಕದೇ ಇರೋದು ನನ್ಗೆ ಲಾಸು. ಬಟ್ ಒಂದು ಸ್ವಲ್ಪ ಸಿಚುವೇಶನ್ಸಿಗೆ ತಕ್ಕಂತೆ ಹೋಗಬೇಕಾಗತ್ತಲ್ಲ ಒಂದು, ಹಾಗಾಗಿ ನಾನು ಬಿಟ್ಟಿದ್ದೆ. ಇನ್ನು ನೋಡ್ತೀನಿ, ಟ್ರೈ ಮಾಡ್ತೀನಿ. ಇನ್ನು ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಒಂದು ನಾಲ್ಕು ದಿನ ಬಿಟ್ಟರೆ ಇದೇ ಥರ ಆಗುತ್ತೆ.
ತೊದಲದ ತೊದಲದ ಹಿಂಗಾಗ್ಬಿಡುತ್ತೆ. ಬಟ್ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಇನ್ನು ಈ ಸೈಡು ಹಾಲನ್ನ ಕಾಯಕಿಟ್ಟಿದ್ದೆ. ಚಂಪು ನೋಡ್ರಿ, ಅದು ಟಾಯ್ ಬಂತು, ಅದರಿಂದ ಎಷ್ಟು ಸ್ಪೀಡಾಗಿ ಬರ್ತಾವೆ ನೋಡ್ರಿ. ಆಕಿ ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್, ಇಬ್ಬರು ಆ್ಯಕ್ಟಿವ್ ಇದ್ದಾರೆ. ಚಂಪು ಸ್ವಲ್ಪ ವೇಟ್ ಕಡಿಮೆ ಐತೆ ಅಂತಂದು ಟಾನಿಕ್ ಕೊಟ್ಟಾರ ಡಾಕ್ಟ್ರು. ಅದನ್ನು ಎರಡು ಮೂರು ದಿನ ಹಾಕೀನಿ. ಅದು ಮೇ ಬಿ ಹಸಿವಾಗೋದು ಕೊಟ್ಟಿದ್ರೋ ಏನೋ, ಚಂಪು ಒಂಚೂರು ಉಣ್ತಿರ್ಲಿಲ್ಲ. ಇವಾಗ ಟಾನಿಕ್ ಎರಡು ಎರಡು ದಿನ ಹಾಕೀನಿ ಕರೆಕ್ಟ್, ಮಧ್ಯಾಹ್ನ ಅಷ್ಟೇ ಕೊಟ್ರು ಅದನ್ನು. ಎರಡು ದಿನ ಹಾಕೀನಿ, ಮೂರನೇ ದಿನದಿಂದ ಕರೆಕ್ಟಾಗಿ ಊಟ ಮಾಡತ್ತಾಳೆ. ಏನು ತಿನ್ಸಿದ್ರು ತಿನ್ನತ್ತಾಳ. ನಂಗೆ ನಿಜ ಖುಷಿ ಆಗತೈತಿ. ಸೊ ಇನ್ನು ಆಕಿ ಒಂದು ಸ್ವಲ್ಪ ಆಟ ಆಡೋಕೆ ಬಿಟ್ಟು ಅವಳು ಆಟ ಆಡೋಕೆ ಬಿಟ್ಟಿದ್ನಿ. ನೆಕ್ಸ್ಟ್ ನನ್ನ ಕೆಲಸ ನಾನು ಮಾಡ್ಕೊಳತ್ತಿದ್ನಿ. ಈ ಕಡೆ ಸಾಂಬಾರು ಕುದೀತು, ಅದಕ್ಕೊಂದು ಸ್ವಲ್ಪ ಕಸೂರಿ ಮೆಂತ್ಯನ ಹಾಕ್ಬಿಟ್ರೆ ಫೈನಲಾಗಿ ಮುಗೀತು. ಇನ್ನು ಊಟನ ಮಾಡೋದು, ಬರ್ರಿ ಊಟ ಮಾಡೋಣ. ಇದೊಂದು ರೆಸಿಪಿ ಟ್ರೈ ಮಾಡಿ ನೋಡಿರಿ, ಯಾರಾದರೂ ಚಿಕನ್ನು ಇಷ್ಟಪಡೋರಿದ್ರೆ ಸೊ ಟ್ರೈ ಮಾಡಿ ನೋಡಿರಿ. ಈ ಥರ ಸಿಂಪಲ್ಲು, ಏನು ಭಾಳ ಬೇಕಾಗಿಲ್ಲ, ಬಟ್ ಹೆವಿ ಅಂದರೆ ಹೆವಿ ಟೇಸ್ಟ್ ಬರುತ್ತೆ. ನೀವು ಎಣ್ಣೆ ಎಷ್ಟು ಹಾಕ್ತೀರ ಅದ್ರ ಮೇಲೆ ಡಿಪೆಂಡು. ಸ್ವಲ್ಪ ಎಣ್ಣೆ ಕಡಿಮೆ ಇದ್ದರೂ ಇಷ್ಟ ಆಗುತ್ತೆ, ಹೆಚ್ಚಿದ್ರೂ ಇಷ್ಟ ಆಗುತ್ತೆ. ಬಟ್ ಎಣ್ಣೆ ಹೆಚ್ಚಿರೋಕ್ಕಿಂತ ಕಡಿಮೆ ಇದ್ರೇ ಇಷ್ಟ. ಇನ್ನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿ ಕೊಡೋದಷ್ಟೇ. ಸೊ ಕುದಿಯಾತೈತಿದು. ನಂಗೆ ಹೆಂಗಂತಂದ್ರೆ ನಮ್ಮ ಹಸ್ಬೆಂಡನ್ನ ಮದುವೆ ಆದಮೇಲೆ ಜಾಸ್ತಿ ಅಂದ್ರೆ ಜಾಸ್ತಿ ಕಲ್ತೀನಿ ನಾನು. ಏನೋ ಒಂದು ಅದು ಸಿಂಪಲ್ಲೇ ಇರುತ್ತೆ ಕೆಲಸ, ಬಟ್ ಅದನ್ನ ಒಂದು ಸ್ವಲ್ಪ ಚೆಂದಾಗಿ ಮಾಡೋದು, ಅದನ್ನ ಇದಕ್ಕೆ ಮಾಡೋ ಕೆಲಸನ ಸ್ವಲ್ಪ ಡೀಸೆಂಟಾಗಿ ನೀಟಾಗಿ ಮಾಡೋದು. ಹಾಗಾಗಿ ಸೊ ಇದು ಉಳ್ಳಾಗಡ್ಡಿನ ಐತಲ್ಲ, ನಾವು ಚೌಕ ಚೌಕ ಫಸ್ಟು ಇಚ್ಚಿಟೆ ಹೆಚ್ಚಿ ಕೊಡ್ತಿದ್ವಿ, ಬಟ್ ಅವರಿಗೆ ಈ ಥರ ಇಲ್ಲ, ಹೋಟೆಲ್ ಸ್ಟೈಲ್ ಒಳಗೆ ರೌಂಡಾಗಿ ಹೆಚ್ಚಿ ಕೊಡ್ತಾರಲ್ಲ, ಅಷ್ಟು ಅದೇ ಥರನೇ ಹೆಚ್ಚಿ ಕೊಡ್ಬೇಕು ಅವ್ರಿಗೆ. ಅವರೇ ಹೆಚ್ಕೊಂಡ್ರು ನಮ್ಗೆ ಅದೇ ಥರನೇ ಇಟ್ಟಿರ್ತಾರೆ. ಹಂಗಾಗಿ ನನಗೂ ಅದೇ ರೂಢ ಆಗ್ಬಿಟ್ಟೈತಿ ಇವಾಗ. ಸೊ ಸ್ವಲ್ಪ ಅವರಷ್ಟು ತೆಳ್ಳಗೇನು ಬರಲ್ಲ, ಬಟ್ ಎಲ್ಲನೂ ಕಲ್ಕೊಳತ್ತೀನಿ. ಅವ್ರಿಗೆ ಏನು ಇಷ್ಟ, ಯಾವ ಥರ ಇರಬೇಕು ಅದಕ್ಕೆ ಆಲ್ಮೋಸ್ಟ್ ಇದಾದೀನಿ. ಇದೇ ಗಂಡ ಹೆಂಡ್ತಿ ಸೀಕ್ರೆಟ್, ಮತ್ತೇನಿಲ್ಲ. ಹ್ಯಾಪಿಯಾಗಿರಬೇಕು ಗಂಡ ಹೆಂಡ್ತಿ, ಚೆಂದಾಗಿರ್ಬೇಕು, ನಕ್ಕೋತಾ ಇರಬೇಕು ಅಂತಂದರೆ ಇದೇ ಒಂದು ಅವ್ರಿಗೇನು ಇಷ್ಟ ಅದನ್ನ ತಿಳ್ಕೊಬೇಕು, ನಮ್ಗೇನು ಇಷ್ಟ ಅವ್ರು ತಿಳ್ಕೊಬೇಕು. ಅದು ಹೊರಗಿಲ್ದ ತಂದು ಕೊಡಬೇಕು ಅನ್ನೋಗಿಲ್ಲ, ಮನೆಯೊಳಗೂ ಮಾಡ್ಬೋದು. ಇಲ್ಲ ಒಂದೊಂದು ದಿನ ಅಡ್ಜಸ್ಟು ಮಾಡ್ಕೋಬೇಕು. ಏನಿಲ್ಲ ಅಂದ್ರೆ ಎದ್ರೊಳಗೆ ಏನಿರುತ್ತೆ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಜೀವನ. ಸೊ ಅದೇ ಹೆಣ್ಣು ಗಂಡ ಹೆಂಡತಿ ಸೀಕ್ರೆಟು, ಖುಷಿಯಾಗಿರೋದು. ಯಾವುದಿರಲ್ಲ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕೆ ಹೋಗ್ಬೇಡ್ರಿ, ಇದ್ದಿದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರಿ. ಜೀವನ ಭಾಳ ಅಂದ್ರೆ ಭಾಳ ಖುಷಿಯಾಗಿರುತ್ತೆ. ಸೊ ಇನ್ನು ಅವ್ರ ಡ್ಯಾಡಿ ಸ್ವಲ್ಪ ಮಲ್ಕೊಂಡಿದ್ರು, ಅವ್ರ ಡ್ಯಾಡಿ ಮೇಲೆ ಹತ್ತಿ ಆಟ ಆಡಿ ಈ ಕಡೆ ಒಳಗೆ ಬಂದ್ಲು. ಅದು ಅಮ್ಮ ಐತಲ್ಲ, ಒಂದು ಇವರಿಗೆ ಫೈವ್ ಮಂತ್ಸ್ ಇತ್ತು ಅವಾಗ ಐತೆ ನೋಡು, ದೃಷ್ಟಿ ಮಣಿ ಕೊಡಿಸಿದ್ಲು ಬೆಳ್ಳಿದು. ಅದು ಯಾಕೋ ಗೊತ್ತಿಲ್ಲ, ಬರೀ ಕಟ್ಟು ಕಟ್ಟಾಗಿ ಬೀಳತ್ತಿ. ಒಂದು ಎರಡು ಮೂರು ಸಾರಿ ಕಟ್ಟು ಕಟ್ಟಾಗಿ ಬಿತ್ತು. ಮಾರ್ನಿಂಗ್ ಎದ್ದ ತಕ್ಷಣವೂ ಕಟ್ಟಾಯಿತು. ನಾನು ಸೈಡ್ ಇಟ್ಟಿದ್ನೆ ಅದನ್ನು. ಸೊ ಜಾಯಿಂಟ್ ಮಾಡ್ಕೊ ಮಾಡ್ಕೋಬೋದು, ಅಷ್ಟು ಈಸಿ ಐತಿ. ಬಟ್ ಅದು ಯಾಕೆ ಬೀಳುತ್ತೇನೋ ಅನ್ನೋದೊಂದು ಇದು ನನ್ಗೆ. ಅದಕ್ಕೆ ಅಮ್ಮಾಗ ಅಂದೀನಿ, ಮೇ ಬಿ ಸರಿ ಬಂದಿಲ್ಲ ಏನೋ ನೋಡಮ್ಮ ಹೇಳು ಅಂದೀನಿ. ಅವ್ರಿಗೆ ಹೋಗಿ ಭೇಟಿ ಹಾಕ್ತೀನಿ ಅಂತ ಹೇಳ್ಯಾರ ಬ ಪತ್ತಾರಿಗೆ. ಚಲೋ ಬಂದು ಅಂದ್ರೆ ಬೇರೆದು ಯಾವುದಾದ್ರು ಕೊಡಿಸ್ತೀನಿ ಅಂತ ಹೇಳ್ಯಾರ. ಆ್ಯಕ್ಚುಲಿ ಇವ್ರ ಬರ್ಡೇಗೂ ಏನೂ ತಂದಿಲ್ಲ. ನಾನು ಏನು ಕೇಳಕ್ಕೆ ಹೋಗಲ್ಲ ನಮ್ಮ ಅಪ್ಪ ಅಮ್ಮಗೆ, ಅದು ತರಬೇರಿ, ಅದು ತೊಗೊಂಡು ಬರ್ರಿ, ಇದು ತೊಗೊಂಡು ಬರ್ರಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಇಷ್ಟು ಎರಡು ಪಾಪುಗಳ್ನ
ಅವರು ಹೆಲ್ದಿಯಾಗಿ ಬೆಳೆಸಿ ನಮ್ಮ ಮನೆಗೆ ಕಳ್ಸೋದೈತಲ್ಲ, ಅದು ಭಾಳ ಕಷ್ಟ. ಅದು ಯಾರ್ಯಾರು ಡೆಲಿವರಿ ಆಗೈತಲ್ಲ ಮನೆಯೊಳಗೆ, ಒಂದು ಪಾಪುನ ಅಥವಾ ಒಂದು ತಾಯಿ ಇಬ್ಬರನ್ನೂ ಚಂದಾಗ ನೋಡೋ ಥರ ಮ ನಾಲ್ಕು ಮಂದಿ ನೋಡೋ ಥರ ಮಾಡಿ ಕಳಿಸೋದು ಇರುತ್ತಲ್ಲ, ಅದು ಭಾಳ ಕಷ್ಟ. ಯಾರೇ ಆಗಲಿ ಇವಾಗ ಬಾಣಂತನ ಚಲೋ ಇತ್ತಂದರೆ ಈ ಭೇಷ್ ಆಗ್ಯಾರ ಇಬ್ಬರು, ಮಗಳಾಯಿತು ಕೂಸಾಯ್ತು ಎರಡು ಗುಡುಮ್ ಡುಮ್ಗೆ ಚೆಂದಾಗಿ ಬಂದವು ಅಂತಾರೆ. ಅದೇ ತೆಳ್ಳಗಾಗಿತ್ತಂದ್ರೆ ಏನು ಬಾಣಂತನನ ಮಾಡಿಲ್ಲ ಅನ್ಸುತ್ತೆ ಬಿಡು, ಹೆಂಗಾಗೈತೆ ನೋಡಿ ಹುಡುಗಿ ಅಂತಾರೆ. ಇದ್ರೊಳಗೆ ಇರೋದು. ಸೊ ಹಂಗಾಗಿ ನನಗೆ ಅದು ಖುಷಿ. ನಮ್ಮ ಅಪ್ಪ ಅಮ್ಮ ನನಗೆ ತಿನ್ನೋಕಾಯ್ತು ಉಣ್ಣೋಕಾಯ್ತು ಬಾಣಂತನದೊಳಗೆ ಎಲ್ಲ ಮಾಡಿ ಅಂದರೆ ಎಲ್ಲ ಥರದ್ದು ಮಾಡಿ ಕಳ್ಸ್ಯಾರ. ಅದೇ ಒಂದೇ ನನ್ಗೆ ಬಂಗಾರದ್ದು ಬೆಳ್ಳಿದ್ದು ಅದು ಒಂದೇ ಅಲ್ಲ, ನಾನು ಅದನ್ನ ಕೇಳಕ್ಕೆ ಹೋಗಲ್ಲ. ನಮ್ಮ ಅಪ್ಪ ಅಮ್ಮ ಇವ್ರ ಹೆಸ್ರಲ್ಲೇ ಸ್ವಲ್ಪ ದುಡ್ಡಿಟ್ಟಾರ. ನಾನು ಹೇ ನನಗೆ ಗೊತ್ತಿರಲಿಲ್ಲ ಅಂದರು, ನಾನು ಇವ್ರ ಹೆಸ್ರಲ್ಲೇ ಇಷ್ಟು ಇಷ್ಟು ಇಟ್ಟೀನಿ ಅಂತಂದು. ನಾನು ಮೊನ್ನೆ ಇದಕ್ಕೆ ಹೋಗಿದ್ನಲ್ಲ, ಅಲ್ಲಿ ಇದು ಇತ್ತು, ಅನ್ಶಿಕನ ಹೆಸ್ ಅನ್ವಿಕನ ಹೆಸ್ರಲ್ಲೇ ಇಟ್ಟಾರವರು. ಐದುನೂರು ರೂಪಾಯಿ ತುಂಬ್ಕೋತ ಹೋಗ್ಯಾರ. ಅದು ಹದಿನೆಂಟು ಸಾವಿರ ಏನೋ ಆಗೈತಿ. ನನಗೆ ಹೇಳಿರಲಿಲ್ಲ, ನಾನೇ ಕೇಳಿದೆ ಈ ಥರ ತುಂಬಿರಲ್ಲ ಅಂತಂದು. ಗುಂಡನ ಹೆಸ್ರಲ್ಲೇ ಒಬ್ಬ ಒಬ್ಬನ ಹೆಸ್ರಲ್ಲೇ ಈ ಪಾಪು ಹೆಸ್ರಲ್ಲೇ ತುಂಬ್ತೀವಿ, ನೀವು ಒಬ್ಬಾಕಿನ ನಿಮ್ದು ಮಾಡಿಕೊಡ್ರಿ, ಒಬ್ಬಾಕಿ ಖರ್ಚು ನೋಡ್ಕೋತೀವಿ ಅಂತ ಹೇಳಿದ್ರಿ. ಇದಕ್ಕಿಂತ ಇನ್ನೂ ಖುಷಿ ಏನು ಬೇಕು? ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಫೈನಲ್ ಆಗಿ ಟಿ ವಿ ಹಚ್ಚಿದ್ನಿ. ಟಿ ವಿ ಒಂದು ಯಾ ಒಂಬತ್ತುವರೆ ಹತ್ತು ಗಂಟೆಗೆ ಆನ್ ಮಾಡ್ತೀನಿ ನಾನು. ಈ ಕಡೆ ಈ ಕಡೆ ತೂಕೋತ ನೋಡಾತಿದ್ನಿ. ಯಡಿಯೂರು ಸಿದ್ಧಲಿಂಗೇಶ್ವರ ಇತ್ತು, ಅದನ್ನೊಂದು ಸ್ವಲ್ಪ ನಾನು ಈ ಥರ ನೀತಿ ನೀತಿ ಕತೆ ಅಂತ ಓದೋಕ್ಕಾಗಲ್ಲ, ಬಟ್ ಸೀರಿಯಲ್ಸ್ ಅಂತೂ ನೋಡ್ತೀನಿ, ನನಗೆ ಕ್ಯೂರಿಯಾಸಿಟಿ ಭಾಳ. ಸೊ ನೀವು ನೋಡ್ತಿದ್ರೆ ನಂಗೆ ಕಮೆಂಟ್ ಒಳಗೆ ಹೇಳ್ರಿ. ಇನ್ನು ಇವತ್ತಿನ ವ್ಲಾಗ್ ಇದಾಗಿತ್ತು. ಹೋಪ್ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. ಇನ್ನು ಚ ಚಲೋ ಚಲೋ ಆಲ್ಮೋಸ್ಟ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ಥರ ಸಪೋರ್ಟ್ ನನಗಿರಲಿ. ಫೈನಲ್ ಆಗಿ ಇನ್ನು ಊಟ ಹಚ್ಚಿ ಕೊಡೋದು, ಗುಂಡ ಹೊತ್ಕೊಂಡು ಕೂತಾನ, ಇದನ್ನ ಹಿಡ್ಕೊಂಡು ಕೂತಾನ, ಹೋಗಿ ಕೊಡ್ತಾನ ಅವ್ರ ಡ್ಯಾಡಿಗೆ. ಗ್ರೇವಿ ಮತ್ತು ಕಟಕ್ ರೊಟ್ಟಿ, ಒಂದು ಬೌಲ್ ಒಳಗೆ ಸಾಂಬಾರನ್ನ ಹಾಕ್ತೀನಿ ನಾನು. ಇಷ್ಟು ಹಾಕ್ಕೊಟ್ರೆ ಅವ್ರು ಆರಾಮಾಗಿ ತಿಂತಾರೆ. ಬಟ್ ಅವ್ರಿಗೆ ಹೆಂಗಂದ್ರೆ ಚಿಕನ್ ಆಯಿತು ಮಟನ್ ಆಯಿತು ಮಾಡಿದಾಗ ಸ್ವಲ್ಪ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಆರಾಮಾಗಿ ಊಟ ಮಾಡಕ್ಕೆ ಕೊಡಬೇಕು, ಅವಸರ ಮಾಡಿ ತಿನ್ನೋಕ್ಕಾಗಲ್ಲ. ಸೊ ಇನ್ನು ಇದ್ರೊಳಗೆ ಬೌಲ ಬೌಲ್ ಒಳಗೆ ಸಾಂಬಾರು ಹಾಕ್ಕೊಟ್ಬಿಡ್ತೀನಿ. ಇವು ಆ್ಯಕ್ಚುಲಿ ಪ್ಲೇಟ್ಸ್ನ ನಾನು ವೇಸ್ಟ್ ಮೊಬೈಲ್ ಇತ್ತಲ್ಲ ಅದರಿಂದ ತೊಗೊಂಡಿದ್ದಿದ್ದು. ಸೊ ಇದ್ರದ್ದು ಕೂಡ ಲಾಗ್ ಹಾಕೀನಿ, ಎಷ್ಟು ಮೊಬೈಲಿಗೆ ಏನು ಬರುತ್ತಾ ಅಂತಂದು, ಒಂದು ಮೊಬೈಲ್ ಕೊಟ್ಟರೆ ಎಷ್ಟು ಪ್ಲೇಟ್ ಬರುತ್ತಾ ಎಲ್ಲನೂ ಹಾಕೀನಿ. ಹೋಗಿ ನೋಡಿಲ್ಲ ಅಂದರೆ ಒಂದು ಸಾರಿ ನೋಡಿರಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.